Hi friends, good morning. ಇವತ್ತು ಸಂಡೇ. ನಿಮ್ಮೆಲ್ಲರ ಕ್ವಶನ್ಗೂ ಕೂಡ ಎಲ್ಲ ಡೌಟ್ಸಿಗೂ ಕೂಡ ಆನ್ಸರ್ ಮಾಡ್ತಕ್ಕಂಥ ಪ್ರಯತ್ನನ ಈ ಸೆಷನಲ್ಲಿ ನಾವು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಸೊ ಎಲ್ಲರೂ ಕೂಡ ಎಲ್ಲರ ಕಮೆಂಟ್ಸಿಗೂ ಕೂಡ ರಿಪ್ಲೈ ಕೊಡೋಕ್ಕಾಗಲ್ಲ. ಹಾಗಾಗಿ ನಿಮ್ದು ಏನೆಲ್ಲ ಕಮೆಂಟ್ಸ್ ಇದೆಯಾ ಅದಕ್ಕೆ ಇವತ್ತು ಸಂಡೇ ಸಂಡೇ ಏನು ಮಾಡ್ತೀನಿ, ನಿಮ್ದು ಯಾವುದೆಲ್ಲ ಕಮೆಂಟ್ಸ್ ಇರುತ್ತೋ ಸೊ ಅದಕ್ಕೆ ರಿಪ್ಲೈ ಮಾಡ್ತಾ ಹೋಗ್ತೀನಿ. ಫಸ್ಟ್ ಒನ್ ಕಮೆಂಟ್ ತೊಗೊಳೋದಾದರೆ, ಜಿ ಪಿ ಎಸ್ ಟಿ ಆರ್ಗೆ ಹೆಂಗೆ ಸ್ಟಡಿ ಮಾಡಬೇಕು ಪ್ಲೀಸ್ ಹೇಳಿ ಮೇಡಮ್ ಅಂತ ಹೇಳ್ತಿದ್ದೀರ. So A G P S T ಆರ್ಗೆ ಹೆಂಗೆ ಸ್ಟಡಿ ಮಾಡಬೇಕು ಅಂದರೆ, ಫಸ್ಟು ನೀವು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಕೋಬೇಕು. ಅದನ್ನು ಬ್ಲೂ ಪ್ರಿಂಟ್ ಹಾಕ್ಕೊಳ್ಳಿ, ಯಾವ ಬೇಸಿಸ್ ಮೇಲೆ ಹೆಂಗೆ ಕ್ವಶನ್ ಕೇಳಿದ್ದಾರೆ ಅಂತ ಹೇಳಿ. ಸೊ ನಿಮ್ಮ ಸಬ್ಜೆಕ್ಟ್ ಯಾವುದಿರುತ್ತೋ ಅದನ್ನು ನೀಟಾಗೇ ಓದಿ. ಅದಕ್ಕೂ ಕೂಡ ಬೇಕಾದರೆ ಒಂದು ವಿಡಿಯೋ ಮಾಡ್ತೀನಿ, ಯಾವುದೆಲ್ಲ ಬುಕ್ ರೆಫರ್ ಮಾಡ್ಬೋದು, ಏನು ಯಾವ ಬುಕ್ಸ್ ಚೆನ್ನಾಗಿದೆ ಅಂತ ಹೇಳಿ. ಸಬ್ಜೆಕ್ಟು ಕೆಲವೊಬ್ರದ್ದು ಸಬ್ಜೆಕ್ಟ್ ಅವ್ರವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದಿಷ್ಟು ಕೂಡ ನಿಮ್ಮ ಕಮೆಂಟಿಗೆ ಆನ್ಸರು. ಇನ್ನು ನೆಕ್ಸ್ಟು ಟಿ ಇ ಟಿಗೆ ಇಂಗ್ಲೀಷ್ ಮೀಡಿಯಮ್ ಬುಕ್ ಸಿಗ್ತವಾ ಅಂತ ಕೇಳ್ತಿದ್ದೀರಾ. ಇಂಗ್ಲೀಷ್ ಮೀಡಿಯಮ್ ಬುಕ್ ಸಿಗ್ತವೆ, ಓಕೆನಾ? ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ನಂಬರ್ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಪಿ ಪೇಪರ್ ಒನ್ಗೆ ಸ್ಟಡಿ ಮೆಟೀರಿಯಲ್ ಇದೆನಾ ಅಂತ ಕೇಳ್ತಿದ್ದೀರಾ. ಹೌದು, ಪೇಪರ್ ಒನ್ಗೂ ಕೂಡ ಸ್ಟಡಿ ಮೆಟೀರಿಯಲ್ ಇದೆ, ಓಕೆನಾ? ಇನ್ನು ನೆಕ್ಸ್ಟು ಇಲ್ಲೊಬ್ರು ಯಾರೋ ಕಮೆಂಟ್ ಹಾಕಿದ್ದಾರೆ, thank you so much ma'am, I like the way you talk ma'am, I mean your Kannada, thank you once again, thank you so much sir. Next madam, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ, ಎನಿ ಐಡಿಯಾ ಅಂತ ಕೇಳ್ತಿದ್ದೀರಾ. ಟಿ ಇ ಟಿ ಆದರೆ ಒಳ ಮೀಸಲಾತಿ ಯಾವಾಗ ಆಗುತ್ತೋ ಅದಾದ ತಕ್ಷಣ ಟಿ ಇ ಟಿ ಕಾಲ್ ಆಗೋ ಆಗುತ್ತೆ. ಫಸ್ಟು ಕಾಲ್ ಮಾಡೋದನ್ನೇ ಟಿ ಇ ಟಿ, ಯಾಕಂದರೆ ಎಲಿಜಿಬಿಲಿಟಿ ಟೆಸ್ಟ್ ಅಲ್ವಾ, ಅದಕ್ಕೇನು ಯಾವುದೇ ರೀತಿಯ ಪ್ರೋಸೆಸ್ ಬೇಡ, ಜಸ್ಟ್ ಕಾಲ್ ಮಾಡೋದಲ್ವ. ಹಾಗಾಗಿ ಟಿ ಇ ಟಿನೇ ಫಸ್ಟ್ ಕಾಲ್ ಮಾಡ್ತಾರೆ, ತದನಂತರ ಶಿಕ್ಷಕರ ನೇಮಕಾತಿಯನ್ನು ಕಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಮೆಂಟ್ನ ನೋಡೋದಾದರೆ ನೋಡ್ಬೋದು, ಹನ್ನೊಂದು ವರ್ಷಗಳಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಆಗಿರುವುದಿಲ್ಲ. ದಯವಿಟ್ಟು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ವಿಭಾಗದಲ್ಲೂ ಸರ್ಕಾರಿ ಶಿಕ್ಷಕರ ನೇಮಕಾತಿ ಆದಷ್ಟು ಬೇಗ ಹೆಚ್ಚಿಸಿ ಸಂಖ್ಯೆಯಲ್ಲಿ ಆಗಲಿ ಸರ್ ಅಂತ ಹೇಳ್ತಾ ಇದ್ದಾರೆ. ಇವರು ಇವ್ರ ಕಮೆಂಟ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಡಿ ಎಡ್ ಮಾಡಿದವ್ರಿಗಂತೂ ಅವಕಾಶಗಳೇ ಇಲ್ದಂಗೆ ಆಗ್ಬಿಟ್ಟೈತೆ. ಡಿ ಎಡ್ ಎಷ್ಟೋ ಜನ ಮಾಡಿ ಎಷ್ಟೋ ವರ್ಷಗಳಾಯಿತು, ಕಾಲ್ ಫಾರ್ಮೇ ಮಾಡಿಲ್ಲ. ಇನ್ನು ಹೈಸ್ಕೂಲ್ ಟೀಚರ್ ಇರ್ಬೋದು, ಹೈಸ್ಕೂಲ್ ಟೀಚರು ಕೂಡ ಕಾಲ್ ಫಾರ್ಮೇ ಇಲ್ಲ. G P S T R ಅಂದ್ಬಿಟ್ರೆ ಇವರು ಹೈಸ್ಕೂಲ್ ಟೀಚರು ಕಾಲ್ ಫಾರ್ಮೇ ಇಲ್ಲ. ಓಕೆ, ಇನ್ನು ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರು ಕೂಡ ಕಾಲ್ ಫಾರ್ಮ್ ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಪರ್ಮ ಈಗ ಅತಿಥಿ ಶಿಕ್ಷಕರೆಲ್ಲ ಹೇಳ್ತಿದ್ದಾರೆ ನಮ್ಮನ್ನೇ ಪರ್ಮನೆಂಟ್ ಮಾಡ್ಕೋಬೇಕು, ಕಾಯಂ ಮಾಡ್ಕೋಬೇಕು ಅಂತ ಹೇಳಿ. ಅದು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲದ ಮಾತು ಅಂತಲೇ ಹೇಳ್ಬೋದು. ಅವ್ರ ಹೆಸರಲ್ಲೇ ಕೊಟ್ಬಿಡ್ತ ಕೊಟ್ಟಿದ್ದಾರೆ ಅತಿಥಿ ಶಿಕ್ಷಕರು ಅಂತ ಹೇಳಿ. ಹಾಗಾಗಿ ಯಾವುದೇ ರೀತಿ ನಿಮ್ಮನ್ನ ಪರ್ಮನೆಂಟ್ ಟೀಚರ್ಸ್ ಆಗಿ ನೇಮಕವನ್ನು ಮಾಡಿಕೊಳ್ಳಲ್ಲ ಅಂತಲೇ ಹೇಳ್ಬೋದು.
ಇಲ್ಲಿ ನೋಡಿ, ಇನ್ನೊಂದು ಕಮೆಂಟು, ಟಿ ಇ ಟಿ ಸಿಲೆಬಸ್ಸ ಹೇಳಿ ಮೇಡಮ್ ಅಂತ ಹೇಳಿದ್ರೆ. ಮೇಡಮ್, ಅಲ್ಲಿ ಟಿ ಇ ಟಿ ಸಿಲೆಬಸ್ಗೆ ಅಂತಲೇ ಇನ್ನೊಂದು ವೀಡಿಯೋನ ನಾನು ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಹೋಗಿ ನೀವು ನೋಡಿ. ಟಿ ಇ ಟಿ ಸಿಲೆಬಸ್ ಎಲ್ಲ ಅಪ್ಡೇಟೆಡ್ ಏನಿದೆನಾ, ಸೊ ಆ ಸಿಲೆಬಸ್ನ ನಾನು ಮೆನ್ಷನ್ ಮಾಡಿದ್ದೀನಿ. ಸಾಕಷ್ಟು ಸಂಖ್ಯೆಯಲ್ಲಿ ಅತಿಥಿ ಶಿಕ್ಷಕರಿಗೆ ಸಂಬಂಧಿಸಿದ ಸಂಬಂಧಪಟ್ಟಿರ್ತಕ್ಕಂತಹ ಕಮೆಂಟ್ಸ್ಗಳೇ ಬಂದಿರೋದ್ರಿಂದ ಅತಿಥಿ ಶಿಕ್ಷಕರ ಸಂಬಳವನ್ನು ಹೆಚ್ಚು ಮಾಡಿ ಸರ್ ಅಂತ. ನೋಡಿ, ಅತಿಥಿ ಶಿಕ್ಷಕರ ಸಂಬಳವನ್ನು ಈಗಾಗಲೇ ಆರ್ಥಿಕ ಇಲಾಖೆ ಎಫ್ ಡಿ ಏನಿದೆನೋ ಅದು ರಿಜೆಕ್ಟ್ ಮಾಡಿದೆ, ಓಕೆನಾ? ನಾವಿಲ್ಲ ಮಾಡಲ್ಲ ಅಂತ ಹೇಳಿ ಇವರು ಮತ್ತೆ ಕಳಿಸಿ, ಅದು ಆರ್ಥಿಕ ಇಲಾಖೆ ಎಫ್ ಡಿ ಒಪ್ಕೊಂಡು ಮತ್ತೆ ಅದನ್ನು ಸ್ಯಾಂಕ್ಷನ್ ಕೊಡೋಕ್ಕೆ ತುಂಬ ಲೇಟಾಗುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಒಂದು ಎರಡು ತಿಂಗಳ ಮಾತಲ್ಲ ಅಂತಲೇ ಹೇಳ್ಬೋದು. ಇವರು ಕಳ್ಸೋಕ್ಕೆ ತ್ರೀ ಮಂತ್ಸ್ ಬೇಕು, ಅದು ಆಗೋಕ್ಕೆ ತ್ರೀ ಮಂತ್ಸ್ ಬೇಕು, ಇನ್ನು ಸಿಕ್ಸ್ ಮಂತ್ಸ್ I think. ನನ್ನ ಪ್ರಕಾರ ಯಾವುದೇ ರೀತಿಯ ಅತಿಥಿ ಶಿಕ್ಷಕರ ಸಂಬಳವನ್ನು ಅವರು ಹೆಚ್ಚಿಗೆ ಮಾಡಲ್ಲ ಅಂತ ನನ್ನ ಪ್ರಕಾರ. ಅವರೇ ಹೇಳಿದ್ದಾರೆ ಮಾಡಲ್ಲ ಅಂತ. ಯಾಕೆಂದರೆ ಈಗ ಕೊಡ್ತಕ್ಕಂಥದ್ದನ್ನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅವರು. ಸಿಕ್ಸ್ ಮಂತ್ಸ್ಗೆ ಒಂದು ಸತಿ, ಓಕೆ, ಫೋರ್ ಮಂತ್ಸ್ಗೆ ಒಂದು ಸತಿ ಈ ರೀತಿ ಕೊಡ್ತಾ ಇರ್ ಕೊಡ್ತಾ ಇರೋದ್ರಿಂದ ಕೊಡ್ತಕ್ಕಂಥ ಸಂಬಳನೇ ಕಡಿಮೆ, ಅದನ್ನು ಕೂಡ ಈ ರೀತಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಹೆಚ್ಚಿಗೆ ಮಾಡೋದು ಈ ಸದ್ಯಕ್ಕಂತೂ ಇಲ್ಲ ಅಂತ ನನ್ನ ಪ್ರಕಾರ. ಓಕೆ, ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನೋಡಿ, ಎಷ್ಟೆಲ್ಲ ಸ್ಟ್ರೈಕ್ ಮಾಡಿ ಏನೆಲ್ಲ ಮಾಡಿದರೂ ಕೂಡ ಅವ್ರ ಮನ ಕರಗಿಲ್ಲ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಕೂಡ. ಇನ್ನು P S T R call ಮಾಡಿ, ಈವನ್ ಎಚ್ ಕೆ ಮತ್ತು ನಾನ್ ಎಚ್ ಕೆ ಸೈಡ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ಕೂಡ ಕಾಲ್ ಮಾಡ್ತಾರೆ. ನೀವು ಎಲ್ಲದಕ್ಕೂ ಕೂಡ ಪ್ರಿಪೇರ್ ಆಗಿಬರಬೇಕು. ಈ ಒಳ ಮೀಸಲಾತಿ ಆದ ತಕ್ಷಣ ಎಲ್ಲ ಕಾಲ್ ಫಾರ್ಮು ಕೂಡ ಒಂದೊಂದಾಗಿ ಮಾಡ್ತಾರೆ, ಓಕೆನಾ? T E T first T E ಟಿಯನ್ನು ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿ ನೋಟಿಫಿಕೇಷನ್ನ ರೆಡಿ ಮಾಡೋದು ಬೇಡ. ಹಾಗಾಗಿ ಏನು ಜಸ್ಟು ಏನು ನೋಟಿಫಿಕೇಷನ್ ಇರುತ್ತೆ ಅದನ್ನು ಇದು ಮಾಡ್ತಾರೆ. ಫಸ್ಟು ಮಾಡ್ತಕ್ಕಂಥದ್ದು ಟಿ ಇ ಟಿ, ಓಕೆನಾ? ನೆಕ್ಸ್ಟು ಎಲ್ಲ ಕಡೆ ಹೇಳ್ತಿದ್ರೆ ಪಿ ಯು ಪಿ ಯು ಮಾಡ್ತಾರೆ ಅಂತ ಹೇಳಿ. ಓಕೆ, ನೆಕ್ಸ್ಟು ಪಿ ಯು ಮಾಡ್ಬೋದು ಅವರೇ ಹೇಳ್ತಿದ್ದಾರೆ, ಓಕೆನಾ? ಯಾರು ನಮ್ಮ ಎಜುಕೇಷನ್ ಮಿನಿಸ್ಟರ್ ಹೇಳ್ತಿದ್ದಾರೆ, ಪಿ ಯು ಮಾಡ್ತೀವಿ ಮತ್ತು ಜಿ ಪಿ ಎಸ್ ಟಿ ನೇಮಕಾತಿನ ಮಾಡ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪಿ ಯು ಕೂಡ ಮಾಡಿ ಮತ್ತು ಜಿ ಪಿ ಎಸ್ ಟಿ ಆರ್ ಮಾಡ್ತಾರೆ. ಇನ್ನು ಎಚ್ ಎಸ್ ಟಿ ಆರ್ದು ಮಾಡ್ತೀವಿ ಅಂತಿದ್ದಾರೆ. ಯಾವ್ದು ಸುಳ್ಳು ಯಾವ್ದು ನಿಜ, ಒಟ್ಟು ಪ್ರೋಸೆಸ್ ಅಂತೂ ನಡೀತಾ ಇದೆ ಎಲ್ಲದೂ ಕೂಡ. ಹಾಗಾಗಿ ನಿಮ್ಗೆ ಇನ್ನೂ ಅಥೆಂಟಿಕ್ ಇನ್ಫಾರ್ಮೇಷನ್ ಕೊಡೋದಾದರೆ ವಿದಿನ್ ಟೂ ಡೇಸಲ್ಲಿ ಸೊ ಅಥೆಂಟಿಕ್ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಹಾಯ್ ಫ್ರೆಂಡ್ಸ್, ಅವರು ಯಾವಾಗಾದರೂ ಕಾಲ್ ಮಾಡಲಿ, ನಿಮ್ಮ ನೀವು ಮಾತ್ರ ನಿಮ್ಮ ಸ್ಟಡಿಯನ್ನು ಮುಂದುವರಿಸಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಕಾಲ್ ಮಾಡಿದಾಗ ಎಲ್ರಿಗೂ ಕೂಡ ಟೆನ್ಷನ್ ಆಗುತ್ತೆ ಓದೋಕ್ಕೆ. ಹಾಗಾಗಿ ಯಾರು ಯಾವುದೇ ಓದಕ್ಕೆ ಓದ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಓದಿ ಅಂತ ಹೇಳ್ತಾ, ಇನ್ನು ಟಿ ಇ ಟಿಗೆ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗಿ, ಯಾವುದೇ ರೀತಿಯ ಡೌಟ್ ಬೇಡ, ಓಕೆನಾ? ನಿಮಗೆ ಯಾವುದೇ ರೀತಿಯ ಅಂದರೆ ಸ್ಯಾ ಡಿಸ್ ಅಂಡ ಅನ್ಸ್ಯಾಟಿಸ್ಫೈಡ್ ಆಗಂಗೆ ನಿಮಗೆ ಯಾ ಕ್ಲಾಸ್ ಇರಲ್ಲ, ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ.
ಅವ್ರು ಯಾವಾಗಾದರೂ ಕಾಲ್ ಮಾಡಲಿ, ಓಕೆನಾ? ನೀವು ಮಾತ್ರ ರೆಡಿ ಇರಬೇಕು. ಟಿ ಇ ಟಿ ಆಗದೆ ಇರೋರು ಟಿ ಇ ಟಿಗೆ ರೆಡಿ ಆಗಿರಿ, G P S T R ಆಗದೆ ಇರೋರು ಜಿ ಪಿ ಎಸ್ ಟಿ ಆರ್ಗೆ ರೆಡಿ ಆಗಿರಿ, ಇನ್ನು H S T R P U ಆಗದೆ ಇರೋ ಅದಕ್ಕೆ ರೆಡಿಯಾಗಿ. ಸೊ ಎಲ್ಲರೂ ಕೂಡ ಅವ್ರವ್ರ ವರ್ಕನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಟಿ ಇ ಟಿ ಆನ್ಲೈನ್ ಕ್ಲಾಸ್ಗೆ ಯಾರಾದರೂ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗ್ಬೋದು. ಓಕೆ, ನಿಮಗೆಲ್ಲ ಕ್ಲಾಸು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಟಿ ಇ ಟಿನ ಜಾಯ್ನ್ ಆಗಿ ಪಾಸ್ ಆಗ್ತೀರಾ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ತೀರಾ ಅಂತ ಹೇಳ್ತಾ, ಓಕೆ, ನಮ್ಮ ಪ್ರಯತ್ನ ಎಷ್ಟು ಮುಖ್ಯನೋ ನಿಮ್ಮ ಪ್ರಯತ್ನವೂ ಕೂಡ ಮುಖ್ಯ ಅಂತ ಹೇಳ್ಬೋದು. ಓಕೆ, ಇನ್ನು ನೆಕ್ಸ್ಟು ಇನ್ನೂ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ.